ಓದುತ್ತಿರುವವರು ಅಕ್ಷತಾ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಗೋಳಸಾರ ಶ್ರೀ ತ್ರಿಮೂರ್ತಿ ಮಹಾಶಿವಯೋಗಿಗಳ ಮೂವತ್ತೊಂದನೇ ಪುಣ್ಯಾರಾಧನೆ ಮತ್ತು ಧರ್ಮಸಭೆ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರುಗಳು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ಮಹಾಸ್ವಾಮಿಗಳು, ಶ್ರೀಶೈಲ ಪೀಠ ಮಠದ ಶ್ರೀಗಳಾದ ಶ್ರೀ ಅಭಿನವ ಪುಂಡಲಿಂಗ ಮಹಾರಾಜರು ಹಾಗೂ ಅನೇಕ ಮಠಾಧೀಶರು ಸಾನ್ನಿಧ್ಯ ವಹಿಸಿದ್ದರು ಮತ್ತು ಇಂಡಿ ಜನಪ್ರಿಯ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ಮಾಜಿ ಸಚಿವರಾದ ಅಪ್ಪು ಪಟ್ಟಣಶೆಟ್ಟಿ, ಕಾಸುಗೌಡ್ ಬಿರಾದರ್, ಅನೇಕ ಮುಖಂಡರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಜಿಲ್ಲೆಯ ಭಕ್ತರು ಸಾಗರದಂತೆ ಹರಿದು ಬಂದು ಶ್ರೀಗಳ ಕೃಪೆಗೆ ಪಾತ್ರರಾದರು. ಜಿಲ್ಲಾ ವರದಿಗಾರರು ಬಸವರಾಜ್ ಪಡಶೆಟ್ಟಿ.
ಯಾವ ರೀತಿ ಕೊಡುಗೆಯನ್ನ ನೀಡಿದೆ ಪ್ರಪಂಚಕ್ಕೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ ನಾವು. ಹಾಗೆ ಕಳೆದ ಎರಡು ದಿನಗಳಲ್ಲಿ ಅಜ್ಜನ ಜಾತ್ರೆ ಅಂತ ಏನ್ ಕರಿತೀವಿ, ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಲಕ್ಷಾಂತರ ಜನ ಅನನ್ಯ ಇತಿಹಾಸವನ್ನ ನಾವೆಲ್ಲ ಸ್ಮರಿಸ್ತಾ ಇದ್ದೀವಿ. ಅಂಥದ್ದೇ ಒಂದು ಭವ್ಯ ಪರಂಪರೆ ಈ ಭಾಗದಲ್ಲಿ ಗೋಳಸಾರದ ಪೀಠ. ಪುಂಡಲಿಂಗ ಶಿವಯೋಗಿಗಳು, ತ್ರೇಶ್ವರ ಮಹಾಸ್ವಾಮಿಗಳು, ಈಗಿನ ಅಭಿನವ ಪುಂಡಲಿಂಗ ಶಿವಯೋಗಿಗಳ ಒಂದು ವಿಶೇಷವಾದಂತಹ ಮಮತೆ, ಕರುಣೆ ಈ ಭಾಗದಲ್ಲಿ ಸಾಮಾಜಿಕ ಕಳಕಳಿಯನ್ನ, ಅದು ಆರೋಗ್ಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಧರ್ಮದ ರೀತಿಯಲ್ಲಿರ್ಬೋದು, ಪ್ರತಿ ತಿಂಗಳವರ ಧರ್ಮ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ವಿಶೇಷವಾಗಿ ಸಾಮೂಹಿಕ ವಿವಾಹ. ಈಗ ತಾನೇ ಕುಂಭಮೇಳವನ್ನ ನಾವು ಕಾಣ್ತಾ ಇದ್ದೇವೆ. ಬಹುತೇಕ ಇಡೀ ಪ್ರಪಂಚ ನಮ್ಮನ್ನು ಗಮನಿಸ್ತಾ ಇದೆ. ಧರ್ಮ ಚಿಂತನೆಗಳನ್ನ ಈ ದೇಶ ಯಾವ ರೀತಿ ಕೊಡುಗೆಯನ್ನ ನೀಡಿದೆ ಪ್ರಪಂಚಕ್ಕೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ ನಾವು. ಹಾಗೆ ಕಳೆದ ಎರಡು ದಿನಗಳಲ್ಲಿ ಅಜ್ಜನ ಜಾತ್ರೆ ಅಂತ ಏನ್ ಕರಿತೀವಿ, ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಲಕ್ಷಾಂತರ ಜನ ಅನನ್ಯ ಇತಿಹಾಸವನ್ನ ನಾವೆಲ್ಲ ಸ್ಮರಿಸ್ತಾ ಇದ್ದೀವಿ. ಅಂಥದ್ದೇ ಒಂದು ಭವ್ಯ ಪರಂಪರೆ ಈ ಭಾಗದಲ್ಲಿ ಗೋಳಸಾರದ ಪೀಠ. ಪುಂಡಲಿಂಗ ಶಿವಯೋಗಿಗಳು, ತ್ರೇಶ್ವರ ಮಹಾಸ್ವಾಮಿಗಳು, ಈಗಿನ ಅಭಿನವ ಪುಂಡಲಿಂಗ ಶಿವಯೋಗಿಗಳ ಒಂದು ವಿಶೇಷವಾದಂತಹ ಮಮತೆ, ಕರುಣೆ ಈ ಭಾಗದಲ್ಲಿ ಸಾಮಾಜಿಕ ಕಳಕಳಿಯನ್ನ, ಅದು ಆರೋಗ್ಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಧರ್ಮದ ರೀತಿಯಲ್ಲಿರ್ಬೋದು, ಪ್ರತಿ ತಿಂಗಳವರ ಧರ್ಮ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ವಿಶೇಷವಾಗಿ ಸಾಮೂಹಿಕ ವಿವಾಹ. ಈಗ ತಾನೇ.
ಇವತ್ತು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು, ಅಕ್ಕ ತಂಗಿಯರು ಕೂಡ್ತಾರ. ಸಾಮೂಹಿಕ ವಿವಾಹಕ್ಕ ಕಾರಣವಾಗ್ತದ ಒಂದು ಮಠ. ಅದು ಮನೆ ಹೋಗಿ ಮಹಾಮನೆಯಾಗಿ ಅದಕ್ಕಾಗಿ.
ಬಸವಣ್ಣವ್ರು ಹೇಳ್ತಾರ, ಇವನಾರವ ಇವನಾರವ ಯಾವ ಜಾತಿ ಮತ ಭೇದ ಭಾವವಿಲ್ಲದೆ ಎಲ್ಲರನ್ನು ಸರ್ವರನ್ನು ಕರೆದುಕೊಳ್ಳುವ ಒಂದು ಸಾಮೂಹಿಕ ವ್ಯವಸ್ಥೆಗೆ ಕನ್ನಡಿಗೆ ಈ ಗ್ರಂಥ ಸಾಕ್ಷೀಕರಿಸ್ತದೆ. ಗ್ರಂಥ ಬರೆದು ಸರಳಲ್ಲ. ಎಲ್ಲೋ ಸಾಂಸ್ಕೃತಿಕ ರಾಯಭಾರಿ ಗಂಗಾಧರ ತೆಗ್ಗಳ್ಳಿ ಅವರು ಕೊಟ್ಟಂತ ಅವರ ಅನು ಉಪಯುಕ್ತವಾದಂತ ಗ್ರಂಥಗಳು ಇವತ್ತು ನಿಮ್ಮ ಕೈಯೊಳಗೆ ಬಂದಾವು. ಇದಕ್ಕೆ ಏನ್ ಹೇಳ್ತಾರೆ? ಲೀಲಾಮೃತ. ಅದು ಯಾವ ಲೀಲಾಮೃತ ಅಂದ್ರೆ ಅಮೃತದ ಅಡಿಗೆಯನ್ನು ಸಮೂಹ ಮಾಧ್ಯಮದವರೇ ಅಮೃತದ ಅಡಿಗೆಯನ್ನು ಮಾಡಿ ನುಡಿಸಿದ್ದಾರೆ. ಈ ಗ್ರಂಥ ಆರಾಧಿಸುವ ಒಂದು ಲೀಲಾಮೃತ ಗ್ರಂಥ ಅನ್ನುವಂತ ಮಾತುಗಳನ್ನ ನಿಮ್ಮ ಮುಂದೆ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕೆ ಹೇಳ್ತಾರ ಸ್ವಾಮಿ ವಿವೇಕಾನಂದರು ಎಲ್ಲೋ ಚಿಕಾಗೋದ ಸಮ್ಮೇಳನ. ಅದೇ ತರನಾಗಿ ಇಲ್ಲೇ ಮೇನಕೆಯಿಂದ ಬೆನ್ನತ್ತಿ ಹದಿನಾಲ್ಕು ವರ್ಷದ ತಪಸ್ಸು ಹಾಳು ಮಾಡ್ಕೋತಾನ ವಿಶ್ವಾಮಿತ್ರ. ಅದ ನಾವು ತೆರೆಯೋದು ಬರಿಬೇಕು. ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ಅನ್ನುವಂಗ ಅಪಗೋಳು ಎಂದು ಶ್ರೀಮಂತ ಕರಿಯ ಬಡವ ಅನ್ನುವ ಅಪಗೋಳ ಅನ್ನುವ ಮಾತುಗಳು ಕಾಕ. ಏನು ನಾವು ವಾಟರ್ ಟ್ಯಾಂಕ್ ವಿಜಯಪುರ ಅಂತ ಕರಿತೀವಿ, ಸೋಲಾಪುರ ರಸ್ತೆ ಅಂತ ಕರಿತೀವಿ. ಅಲ್ಲೇ ಸೈಕಲ್ ತಗೊಂಡು ಹೊಂಟಾರ ಗೆಜ್ಜಿಯವರು ಮಂತನ ಬೀಗರವರು. ಹೊರಟಾಗ ಲಾರಿ ವೇಗವಾಗಿ ಬಂದು ಲಾರಿ ಒಳಗೆ ಸಿಕ್ಕು ಜೀವ ಕಳೆದುಕೊಳ್ಳುವಾಗ ಅಪಗೋಳ ಹಳ್ಳಗಿತರ ಪ್ರಭು ಹ್ಯಾಂಗ ಆಟ ಆಡಿಸ್ಯಾರ ನೋಡಲ್ಲ, ಹ್ಯಾಂಗ ಆಟ ನಡ್ಸಕತ್ತ ನೋಡಿ, ಹ್ಯಾಂಗ ಆಟ ನಡ್ಸಕತ್ತ ಅಂತಾರ. ಮರುದಿವಸ ಮಡದಿ ಜೊತೆಗೆ ಯಾಕೋ ಆ ಮಗಳ ಜೊತೆಗೆ ಬಂದಿಲ್ಲ ಅಂತ ಮರುದಿವಸ ಅಪ್ಪಗಳ ದರ್ಶನಕ್ಕೆ ಬರ್ತಾರ. ಯಾಕಂದ್ರ ಪ್ರಭು ನೀವು ಹೇಳಿದ ಮಾತು ಏನಂತಂದ್ರ ಹರಮುನಿದರು. ಯಾಕೆ ನಾವು ಪೂಜ್ಯರ ಪಾದದಡಿಯಲ್ಲಿ ಬಾಗ್ತೀವಿ ಅಂದ್ರ ಪರಮಾತ್ಮನನ್ನ ತೋರಿಸುವಂತ ಶಕ್ತಿ ಯಾರಿಗಂದ್ರ ಅದು ಗುರುವಿಗದ. ಅದಕ್ಕೆ ಹರಮುನಿದರು ಗುರು ಕಾಯುವನು ಅನ್ನುವಂಥದ್ದು. ನಾವ್ ಯಾಕೆ ಭಗವತ್ಪಾದಗಳನ್ನ ಆಹ್ವಾನ ಮಾಡಿಕೊಂಡಿದ್ದೀವಿ, ಅವರ ಸಾನ್ನಿಧ್ಯದೊಳಗ ಯಾಕೆ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರ ಎಲ್ಲದಕ್ಕೂ ಮೂಲ ಗುರುಶಕ್ತಿ. ಗುರು ಇರ್ಲಿಕ್ಕಂದ್ರೆ ಯಾವ ಕೆಲಸಗಳಿಲ್ಲ. ಆ ಗುರು ಕೈಯೊಳಗೊಂದು ಬೆತ್ತ ಕೋಲ, ಕೋಲಿನಿಂದ ತಿದ್ದಿ ತೀಡಿ ಸುಮಾರ್ಗದಲ್ಲಿ ತರುವ ಶಕ್ತಿ ಅದು ಯಾರಿಗಿದ್ರೆ ಅದು ಪರಮ ಪೂಜ್ಯರಿಗದ. ಅಂತ ಪೂಜ್ಯಗಳು ನಮ್ಮ ಮುಂದೆ ನಿಲ್ತಾರ. ಅವರು ಏ ತಮ್ಮ ಅಳೆದರ ರಾಮಕೃಷ್ಣ ಹೆಗಡೆಯವರು ಬರ್ತಾರೆ ಇಲ್ಲಿಗೆ. ಬಂದಂತ ಸಂದರ್ಭದೊಳಗ ಬುತ್ತಿ ಪಾವಡ ಮುಚ್ಚ್ರಿ, ಬಟ್ಟಿ ಮುಚ್ಚ್ರಿ, ತೆಗಿಬಾರ್ದನ್ನ ತಿಳ್ಕೊಂಡು ಲಕ್ಷ ಲಕ್ಷ ಜನರಿಗೆ ಪ್ರಸಾದ ಮಾಡಿಸುವಂತ ಒಂದು ಸರಳ ಸಜ್ಜ ನೆರೆಹೊರೆಯವರನ್ನು ಪ್ರೀತಿಸುವುದು. ಬಸವಣ್ಣನವರು ಹೇಳ್ತಾರ, ಕಾಯಕವೇ ಕೈಲಾಸ.
ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆ ಶ್ರೀಯುತ.
ಬಸವರಾಜ ಶಿವಾಚಾರ್ಯ ಭಗವತ್ಪಾದರು ಪೀಠ ಪಾದಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸಿ, ಇರುವ ಪರಮ ಪೂಜ್ಯರಾದಂಥ ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮಿಗಳು ಕಂಚನಾಳ ಮಠ ಇವರ ಪಾದಗಳು ಕೂಡ ಭಕ್ತಿಯಿಂದ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಂತ ಎಲ್ಲ ಪರಮ ಪೂಜ್ಯ ಪೂಜ್ಯರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸುವಂತ ನಮ್ಮ ಕ್ಷೇತ್ರದ ಶಾಸಕರಾದಂಥ ಯಶವಂತಗೌಡ ಪಾಟೀಲ್ ಅವರೇ, ಕಾಸುಗೌಡ ಬಿರಾದರ್ ಅವರೇ, ಆನಂದ್ ಶಾಸ್ತ್ರಿಗಳೇ, ಎಂ ಟಿ ಸಾವ್ಕಾರ್ ಅವರೇ, ಜಯಸದ ಪಾಟೀಲ್ ಅವರೇ, ಜಗದೀಶ್ ಕತ್ರಿ ಅವರೇ, ಉಪಸ್ಥಿತರುವಂತ ಎಲ್ಲ ಅತಿಥಿಗಳೇ, ಇಲ್ಲಿ ಬರುವಂತ ಎಲ್ಲ ಪತ್ರಿಕಾ ಮಾಧ್ಯಮದ ಸಹಿತವಾಗಿ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ಸಮಯ ಒಂದೂವರೆ ಗಂಟೆ.
ಕಾರ್ಯಕ್ರಮಕ್ಕೆ ಆ ಶ್ರೀಯುತ.
ಶ್ರೀ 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 ಬಸವರಾಜ ಶಿವಯೋಗಿಗಳು ಪುಣ್ಯತಿಥಿರಾದ ಬಸವರಾಜ ಶಿವಾಚಾರ್ಯ ಭಗವತ್ಪಾದರು ಪೀಠ ಪಾದಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸಿ, ಇರುವ ಪರಮ ಪೂಜ್ಯರಾದಂಥ ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮಿಗಳು ಕಂಚನಾಳ ಮಠ ಇವರ ಪಾದಗಳು ಕೂಡ ಭಕ್ತಿಯಿಂದ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಂತ ಎಲ್ಲ ಪರಮ ಪೂಜ್ಯ ಪೂಜ್ಯರ ಪಾದಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸುವಂತ ನಮ್ಮ ಕ್ಷೇತ್ರದ ಶಾಸಕರಾದಂಥ ಯಶವಂತಗೌಡ ಪಾಟೀಲ್ ಅವರೇ, ಕಾಸುಗೌಡ ಬಿರಾದರ್ ಅವರೇ, ಆನಂದ್ ಶಾಸ್ತ್ರಿಗಳೇ, ಎಂ ಟಿ ಸಾವ್ಕಾರ್ ಅವರೇ, ಜಯಸದ ಪಾಟೀಲ್ ಅವರೇ, ಜಗದೀಶ್ ಕತ್ರಿ ಅವರೇ, ಉಪಸ್ಥಿತರುವಂತ ಎಲ್ಲ ಅತಿಥಿಗಳೇ, ಇಲ್ಲಿ ಬರುವಂತ ಎಲ್ಲ ಪತ್ರಿಕಾ ಮಾಧ್ಯಮದ ಸಹಿತವಾಗಿ.